ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದೆ ನೋಡಿರಿ. ನನಗಂತೂ ಒಂದಿಲ್ಲ ಒಂದು ಕಷ್ಟನೇ ಬರ್ತಾಯಿದೆ ಸ್ನೇಹಿತರೆ. ಯಾರ ದೃಷ್ಟಿ ಏನೋ ಗೊತ್ತಿಲ್ಲ. ಮೊನ್ನೆ ಅಷ್ಟೇ ಆಪ್ರೇಷನ್ ಮಾಡಿಸ್ಕೊಂಡ್ರೆ, ಆಪ್ರೇಷನ್ ಮಾಡಿಸ್ಕೊಂಡಾದ್ಮ್ಯಾಗ ಮತ್ತು ನೋಡಿರಿ ತಿರ್ಗಾ ತಣ್ಣೀರಲ್ಲಿ ಎಲ್ಲ ಕೈ ಆಡಿಸ್ಬಿಟ್ಟು ಎಲ್ಲ ಬಟ್ಟೆ ಒಗೆದೆ, ಭಾಂಡೆ ಅದು ತಿಕ್ಕದಲ್ರಿ. ಅದಕ್ಕೆ ಎಲ್ಲರೂ ಇದ್ದರು ಇಲ್ದಂಗೆ ಐತ್ರಿ. ಅದಕ್ಕೆ ಹಾಗಾಗಿ ಎಲ್ಲನೂ ಕೆಲಸ ಮಾಡಿದೆ. ಮತ್ತು ಇವಾಗ ಕಣ್ಣಲ್ಲಿ ಬಿಳಿ ಕಾಮಣಿ ಆಗ್ಯಾವ ಅಂತ ಅಲ್ಲಕತ್ತಾರ ರೀ. ಅದಕ್ಕೆ ಬಿ ಪಿನೂ ಕಮ್ಮಿ ಅದ ಅಲ್ಲಕತ್ತಾರ ರೀ. ಅದಕ್ಕೆ ಇದು ಇಂಜೆಕ್ಷನ್, ರಕ್ತದ ಇಂಜೆಕ್ಷನ್ ಕೊಟ್ಟಾರ ರೀ. ಐದು ದಿವ್ಸಕ್ಕೊಮ್ಮೆ ಮಾಡ್ಕೋಬೇಕಂತ ರೀ. ಅದಕ್ಕೆ ಮೊನ್ನೆ ಅಷ್ಟೇ ಒಂದು ಇಂಜೆಕ್ಷನ್ ಮಾಡ್ಕೊಂಡೀನಿ ರೀ. ಮತ್ತು ಇದು ನಾಲ್ಕು ದಿವಸ ಬಿಟ್ಟು ಮತ್ತೊಂದು ಇಂಜೆಕ್ಷನ್ ಮಾಡ್ಕೋಬೇಕು ರೀ ಸ್ನೇಹಿತರೆ. ರಕ್ತನೂ ಕಮ್ಮಿ ಅದ ಅಂತ ಹೇಳ್ಯಾರ ರೀ. ಆಯಿತು, ಬಿ ಪಿನೂ ಭಾಳ ಕಮ್ಮಿ ಅದ ಅಂತ ಹೇಳ್ಯಾರ ರೀ. ಅದಕ್ಕೆ ಬಿ ಪಿ ಗೋಲಿನೂ ಕೊಟ್ಟಾರ ರೀ. ಅದಕ್ಕೆ ನಂಗೆ ಭಾಳ ತಲೆ ಎಲ್ಲ ನೋಯ್ತೈತೆ ರೀ. ಕಣ್ಣಾಗ ಬೇರೆ ಕಾಮಣಿ ಆಗ್ಯಾವ ರೀ. ಅದು ಗೋಲಿ ಯಾಕಡೆ ನುಂಗ್ಬೇಕು ರೀ? ಅದು ತಪ್ಪಲು ಗೋಲಿ ಕೊಟ್ಟಾರ ರೀ ಊರಲ್ಲಿ. ಅವು ಎರಡು ನುಂಗೀನಿ ರೀ. ಇನ್ನೂ ಒಂದು ಮಂಗಳವಾರ ನುಂಗ್ಬೇಕು ರೀ ಅದು. ಅದಕ್ಕೆ ಬಿ ಪಿ ಗೋಲಿ ನೋಡಿರಿ ಎಂಥದ್ದು ಕೊಟ್ರು ಅಂತೇಳಿ ಕೇಶಿಂದು. ಭಾಳ ಬಿ ಪಿ ನಂದು ಭಾಳ ಕಡಿಮೆ ಅದ ಅಂತ ಅಲ್ಲಕತ್ತಾರ ರೀ. ಬಿ ಪಿ ನೂರ ಇಪ್ಪತ್ತು ಇರ್ಬೇಕು ಅಂತಾರಲ್ಲ ರೀ. ನನಗೆ ಜಾಸ್ತಿ ಇಲ್ಲ ರೀ, ಸತ್ರಿ ಅಷ್ಟೇ, ಎಪ್ಪತ್ತು ಅಷ್ಟೇ ಅದಂತೆ ರೀ ಬಿ ಪಿ. ಅದಕ್ಕೆ ಭಾಳ ಕಮ್ಮಿ ಅದ ಅಂತೇಳಿ ಇವು ಗೋಲಿ ಕೊಟ್ಟಾರ ರೀ. ಅದೊಂದು ಟಾನಿಕ್ ಕೂಡ ಕೊಟ್ಟಾರ ನೋಡಿರಿ. ಟಾನಿಕ ಒಂದು ರಕ್ತ ಇಲ್ಲ ಅಂತಂದ್ರಲ್ಲ ರೀ. ಅದಕ್ಕೆ ರಾಸನ್ ಕಾರ್ಡ್ ಇದ್ದರೂ ಸರ್ಕಾರ ದವಾಖಾನ್ಯಾಗ ಫ್ರೀ ರಕ್ತದ ಇಂಜೆಕ್ಷನ್ ಮಾಡ್ತೀರಿ ರೀ. ನಮಗೆ ರಾಸನ್ ಕಾರ್ಡ್ ಕೂಡ ಇಲ್ಲ ರೀ ಸ್ನೇಹಿತರೆ. ಅದಕ್ಕೆ ಭಾಳ ಭಾಳ ಕಷ್ಟ ಅದ ರೀ. ಅದಕ್ಕೆ ಏನು ಮಾಡ್ತೀರಾ ಸ್ನೇಹಿತರೆ, ಒಂದ್ರ ಮೇಲೆ ಒಂದು ಕಷ್ಟನೇ ಬರ್ತಾಯಿದೆ. ಯಾಕೋ ಗೊತ್ತಿಲ್ಲ ರೀ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ ರೀ ಸ್ನೇಹಿತರೆ. ನೋಡಿರಿ, ಇದು ದವಾಖಾನೆ ಚೀಟಿ ಎಲ್ಲ ಗೋಲಿ ಬರ್ಕೊಟ್ಟಾರೆ ಅಷ್ಟು ನಮ್ಮ ಮನ್ಯಾಗ ಮೊನ್ನೆ ಅಷ್ಟೇ ತಂದಾರೆ ರೀ. ಅದಕ್ಕೆ ನೋಡಿರಿ, ಒಂದ್ರ ಮ್ಯಾಗ ಒಂದು ಕಷ್ಟನೇ. ಅದಕ್ಕೆ ನಿಮ್ಮನ್ನೇ ನಂಬಿ ಬಂದಿದ್ದೇನೆ ಸ್ನೇಹಿತರೆ. ಪ್ಲೀಸ್ ನನಗೆಲ್ಲರೂ ಕೂಡ ಸಪೋರ್ಟ್ ಮಾಡ್ರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವೀಡಿಯೋಸ್ ಎಲ್ಲರೂ ನೋಡ್ತಾ ಇದ್ರ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಅನ್ಕೋತೀನಿ. ನಾನು ಕೂಡ ನಿಮ್ಮನ್ನು ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ನನಗೆ ಹೆಲ್ಪ್ ಮಾಡಿ, ಸಹಾಯ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಪ್ಲೀಸ್ ನಿಮ್ಮ ಹೆಲ್ಪಿಂದ ನನಗೂ ಭಾಳ ಮುಂದೆ ಬರೋಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ನೋಡಿ, ಬಡ ಸ್ನೇಹಿತೆಯನ್ನು ಪ್ಲೀಸ್ ನೀವು ಹೆಲ್ಪ್ ಮಾಡಿದ್ರೆ ನಾನು ಮುಂದೆ ಬರೋಕೆ ಸಾಧ್ಯ ರೀ. ಅದಕ್ಕೆ ನೋಡಿರಿ, ನನ್ನ ವೀಡಿಯೋಸ್ ಎಲ್ಲನೂ ನೋಡ್ತಾ ಇದ್ರ ಸ್ನೇಹಿತರೆ. ನನ್ನ ಕಷ್ಟ ವೀಡಿಯೋಸ್ ಎಲ್ಲ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಎಲ್ಲರೂ ಕೂಡ ಪೂರ್ತಿ ವೀಡಿಯೋಸ್ ನೋಡಿರಿ, ನನಗೆ ಸಪೋರ್ಟ್ ಮಾಡ್ರಿ ಅಂತ ಅನ್ಕೋತೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದೆ ಬರೋಕೆ ಸಾಧ್ಯ ನೋಡಿರಿ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಸ್ನೇಹಿತರೆ.